ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ ಮಾಲೂರು ವಿಧಾನಸಭಾ ಚುನಾವಣೆ ಅಸಿಂಧು ಎಂದ ಹೈಕೋರ್ಟ್ ಮಾಲೂರು ಶಾಸಕ ಕೆ ವೈ ನಂಜೇಗೌಡ ಪ್ರತಿಕ್ರಿಯೆ ಏನಂದ್ರೆ ನೀವು ನನ್ನನ್ನ ರಾಜಕೀಯವಾಗಿ ಎಂಬತ್ತಾರನೇ ಇಸವಿಯಿಂದ ಇಲ್ಲಿವರೆಗೂ ಕೂಡ ಬೆಳೆಸಿದಿರಿ ಅವಕಾಶ ಮಾಡಿಕೊಟ್ಟಿದ್ದೀರಿ ಅದೇ ರೀತಿ ಎರಡು ಸಾರಿ ಶಾಸಕನಾಗಿಯೂ ಮಾಡಿದಿರಿ ಎರಡನೇ ಅವಧಿಗೆ ಶಾಸನ ಆಗೋಂಥ ಸಂದರ್ಭದಲ್ಲಿ ಕಡಿಮೆ ಓಟಲ್ಲಿ ಎಮ್ ಎಲ್ ಎ ಆದರೂ ಕೂಡ ಎಮ್ ಎಲ್ ಎ ಮಾಡಿದಿರಿ ನನ್ನ ತಾಲೂಕಿನ ಜನತೆ ಇನ್ನೂರ ನಲವತ್ತೆಂಟು ಓಟಲ್ಲಿ ಎಮ್ ಎಲ್ ಎ ಡಿಕ್ಲೇರ್ ಆದಮೇಲೆ ನನ್ನ ಮೇಲೆ ಸ್ವತಂಥ ಅಭ್ಯರ್ಥಿ ಅವರಿಗೆ ಕೌಂಟಿಂಗ್ ಮೇಲೆ ಅನುಮಾನ ಬಂದು ಕೋರ್ಟ್ಗೆ ಹೋಗಿದ್ರು ಕೋರ್ಟಲ್ಲಿ ರೀಕೌಂಟಿಂಗ್ ಆಗಬೇಕು ಅಂತ ಕೇಳಿದರು ನಾನು ರೀಕೌಂಟಿಂಗ್ ಆಗಬೇಕು ಅಂತೇಳಿ ಅವರು ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ಸುಮಾರು ಸಭೆಗಳಲ್ಲೂ ಕೂಡ ನಾನು ಹೇಳಿದ್ದೀನಿ ನಾನು ಪಬ್ಲಿಕ್ ಸಭೆಗಳಲ್ಲೂ ಕೂಡ ಹೇಳಿದ್ದೀನಿ ರೀಕೌಂಟಿಂಗ್ ಅಂತ ಏನು ಹೋಗಿದ್ದಾರೆ ಆ ರೀಕೌಂಟಿಂಗ್ ಏನಾದರೂ ಕೋರ್ಟಲ್ಲಿ ಆದೇಶ ಆದರೆ ನಾನು ರೀಕೌಂಟಿಂಗ್ ಮೇಲೆ ರೀಕೌಂಟಿಂಗ್ ಮೇಲೆ ಚಾಲೆಂಜ್ ಮಾಡಲ್ಲ ಅಪೀಲ್ ಹೋಗಲ್ಲ ನಾನು ರೀಕೌಂಟಿಂಗ್ ಅಂತ ಆದರೆ ನನ್ನ ಸ್ವಾಗತ ಮಾಡ್ತೇನೆ ರೀಕೌಂಟಿಂಗ್ ಆಗಬೇಕು ಅಂತ ಕೂಡ ಹೇಳಿದ್ದೆ ಆದರೆ ಇವತ್ತಿನ ಕೋರ್ಟಿನ ಆದೇಶ ಚುನಾವಣೆಯ ಪ್ರಕ್ರಿಯೆಯನ್ನು ಶಾಸಕರನ್ನ ಅಸಿಂಧುಗೊಳಿಸಿ ಕೌಂಟಿಂಗ್ ಮಾಡಿ ಅಂತ ಅಂತ ಆಗಿದೆ ರೀಕೌಂಟಿಂಗ್ ಮಾಡಿ ಆಗಿದೆ ಅದರಿಂದ ತುಂಬಾ ಬೇಜಾರು ಕೂಡ ಆಗಿದೆ ಆದ್ರೆ ನಾನು ಒಂದು ಮಾತು ನನ್ನ ತಾಲೂಕಿನ ಜನತೆಗೆ ನನ್ನ ಅಭಿಮಾನಿಗಳಿಗೆ ತಿಳಿಸೋದೇನಂದ್ರೆ ಯಾರೂ ಗಾಬರಿ ಆಗಬೇಡ್ರಿ ಈ ಆದೇಶ ಸುಪ್ರೀಂ ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡ್ತೇವೆ ಮೂವತ್ತು ದಿವಸ ಈ ಆದೇಶ ಸ್ಟ್ರೈಕ್ ಕೂಡ ಕೊಟ್ಟಿದ್ದಾರೆ ನಾನು ಅವಾಗಲೇ ನೋಡಿದೆ ಒಬ್ಬ ಮಾಜಿ ಶಾಸಕ ಮಂಜುನಾಥ್ ಕೂಡ ಖುಷಿ ಆಗ್ಬಿಟ್ಟ ನಾನು ಅವಾಗಲೇ ಏನು ಶಾಸಕರು ಇಲ್ಲ ಮಾಲೋತ್ ತಾಲೂಕು ತಬ್ಲಿ ಆಗ್ಬಿಟ್ಟಿದೆ ಶಾಸಕರು ಅಂತ ಅದನ್ನ ಹೇಳ್ತೇನೆ ಒಂದು ಮಾತು ಇಲ್ಲಿ ಶಾಸಕರು ಇಲ್ಲದೆ ಆಗಿಲ್ಲ ಕೋರ್ಟ್ ಕೂಡ ಈ ಆದೇಶಕ್ಕೆ ಮೂವತ್ತು ದಿನ ಸ್ಟೈ ಕೊಟ್ಟಿದ್ದಾರೆ ಮೂವತ್ತು ದಿನ ಒಳಗಡೆ ನಾನೇನಾದರೂ ಈ ಆದೇಶಕ್ಕೆ ಸ್ಟೈ ಕೊಡದೇ ಇದ್ರೆ ತಾಲೂಕ್ ತಬ್ಬಿಲೆ ಆಗ್ತದೆ ಆದರೆ ಕೋರ್ಟ್ ಇವತ್ತು ಮೂವತ್ತು ದಿನ ಆದೇಶ ಶಾಸಕನಾಗಿಯೂ ಮುಂದುವರಿಯಬಹುದು ಅಪೀಲ್ ಹೋಗೋದಕ್ಕೂ ಅವಕಾಶ ಮಾಡಿಕೊಟ್ಟಿದ್ದಾರೆ ಅದರಿಂದ ಯಾರು ನನ್ನ ಅಭಿಮಾನಿಗಳು ನನ್ನ ತಾಲೂಕಿನ ಜನತೆ ಗಾಬರಿ ಆಗುವಂತಹದಲ್ಲ ಇದು ಯಾಕೆ ಹೆಂಗೆ ಆಯಿತು ಕೋರ್ಟ್ ಆದೇಶ ಆಶ್ಚರ್ಯಕರವಾಗಿದೆ ಆದರೆ ಸುಪ್ರೀಂ ಕೋರ್ಟ್ ಅಲ್ಲಿ ನಿಮಗೆಲ್ಲರಿಗೂ ಕೂಡ ಜಯ ಸಿಗ್ತದ ನನ್ನ ಜಯ ಅಲ್ಲ ನನ್ನ ತಾಲೂಕಿನ ಜನತೆ ನೀವೇನು ರಾಜಕೀಯವಾಗಿ ನನ್ನ ಇಷ್ಟೆತ್ತರಕ್ಕೆ ಬೆಳೆಸಿದಿರಿ ನೀವು ಯಾರು ಕೂಡ ಬೇಜಾರ್ ಪಡುವಂತಹದಲ್ಲ ಭಯ ಬೀಳುವಂತಹದಲ್ಲ ಮೂವತ್ತು ದಿವಸ ಏನು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಮೂವತ್ತು ದಿವಸ ಒಳಗಡೆ ಸುಪ್ರೀಂ ಕೋರ್ಟ್ ಅಪೀಲ್ ಹೋಗೋಣ ಅಪೀಲ್ ಹೋದ್ರೆ ನ್ಯಾಯ ನಮ್ಮ ಪರ ಸಿಗ್ತದೆ ದಯವಿಟ್ಟು ನೀವು ಯಾರು ಕೂಡ ಗಾಬರಿ ಆಗಬೇಡ್ರಿ ಯಾವುದೇ ಸಂದರ್ಭದಲ್ಲಿ ಈ ವಿರೋಧ ಪಕ್ಷದ ಏನಾದರೂ ಮಾತಾಡಿದಾಗ ಇದಕ್ಕೆ ಇವತ್ತಿನ ಕೋರ್ಟ್ ಆದೇಶ ಹಿಂಗಾಗಿದೆ ಹಂಗೆ ಆಗಿದೆ ಅಂತ ಯಾರು ಗಾಬರಿ ಆಗಬೇಡ್ರಿ ಕೋರ್ಟ್ ಆದೇಶ ಆಗಿರೋದಿಷ್ಟೇ ಅದಕ್ಕೆ ಸ್ಟೇ ಆರ್ಡರ್ ಕೂಡ ಇದೆ ಈ ಸ್ಟೇ ಆರ್ಡರ್ ಒಳಗಡೆ ನಾವು ಕೋರ್ಟ್ಗೆ ಚಾಲೆಂಜ್ ಮಾಡಿ ಅದಕ್ಕೆ ನಮಗೆ ಅನುಕೂಲ ಆಗ್ತದೆ ಅನ್ನೋ ಒಂದು ಸಂದೇಶವನ್ನ ಭರವಸೆಯನ್ನು ನನ್ನ ತಾಲೂಕಿನ ಜನತೆಗೆ ನಾನು ಕೊಡ್ತೀನಿ ನಾನು ನೋಡಿದ್ರೆ ನಿಮ್ಗೆ ಹೆಂಗ್ ಅನಿಸ್ತದೆ ಧೈರ್ಯವಾಗಿದ್ದೀನಿ ನೀವೆಲ್ಲ ನನ್ನ ಅಭಿಮಾನಿ ಧೈರ್ಯವಾಗಿರ್ರಿ ಯಾರು ಗಾಬರಿ ಆಗ್ಬಾಡ್ರಿ ಜೀವನದಲ್ಲಿ ನಾನೆಲ್ಲಾ ನೋಡ್ಸ್ಬಿಟ್ಟಿದ್ದೀನಿ ನೀವು ರಾಜಕೀಯವಾಗಿ ಒಳ್ಳೆ ಒಳ್ಳೆ ಅವಕಾಶಗಳು ಕೊಟ್ಟಿದ್ರಿ ನಿಮ್ಮ ಅವಕಾಶ ಜೊತೆಗೆ ಇಂಥವೆಲ್ಲ ಫೇಸ್ ಮಾಡಕ್ಕೆ ಆರೋಗ್ಯನೂ ಕೊಟ್ಟಿದ್ದಾನೆ ದೇವರು ನಿಮ್ಮ ಧೈರ್ಯನೂ ಕೊಟ್ಟು ನೀವು ಇರೋದ್ರಿಂದ ನಿಮ್ಮ ಧೈರ್ಯ ಕೂಡ ಇದೆ ಇಂತ ಸುಮಾರು ಇಂತ ನೂರಾರು ಬೇಕಾದಷ್ಟು ತೊಂದರೆಗಳು ಕೊಟ್ಟರು ಆದರೂ ಕೂಡ ದೇವರು ನೀವಿದ್ರಿ ನನ್ನ ಜೊತೆಗೆ ಆದರೆ ಇವತ್ತು ಕೋರ್ಟ್ ಗೌರವಾರ್ಥ ನ್ಯಾಯಾಲಯ ಏನ್ ತೀರ್ಪು ಕೊಟ್ಟಿದ್ದಾರೆ ಆ ತೀರ್ಪಿಗೂ ಕೂಡ ಅವಕಾಶ ಇದೆ ಆ ತೀರ್ಪು ಮೇಲೆ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ ಸನ್ಮಾನ್ಯ ಗೌರವಿತ ನ್ಯಾಯಾಧೀಶರು ಏನು ಆದೇಶ ಮಾಡಿದ್ದಾರೆ ಆದೇಶಕ್ಕೆ ಅಪೀಲು ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ ನನ್ನ ಸ್ವಾಗತ ಮಾಡ್ತೇನೆ ನನ್ನ ತಾಲೂಕಿನ ಜನತೆಗೆ ಒಂದು ಧೈರ್ಯ ಕೂಡ ಕೊಡುವಂತಹ ಒಂದು ವಿಷಯವನ್ನು ನಿಮ್ಮ ಮುಂದೆ ತರಬೇಕಾಗಿತ್ತು ನೀವೆಲ್ಲರೂ ಕೂಡ ಅಷ್ಟೇ ಧೈರ್ಯವಾಗಿರ್ರಿ ಏನೂ ಆಗೋದಿಲ್ಲ ಆದಷ್ಟು ಬೇಗನೆ ಒಳ್ಳೆ ರಿಸಲ್ಟ್ ಬರ್ತದೆ ನಮಸ್ಕಾರ